ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚಾಮರಾಜನಗರ ಜಿಲ್ಲಾ ಕಾರ್ಯದರ್ಶಿಯಾಗಿ ನಾನು ಇವತ್ತು ತಮ್ಮ ಮುಂದೆ ಬರ್ತಾ ಇದ್ದೀನಿ ಲೈವ್ಗೆ. ಕಾರಣ ಇಷ್ಟೇ, ಈಗಾಗಲೇ ಮೂರನೇ ತಿಂಗಳಲ್ಲಿ ಒಂದು ಖಾತೆ ಬದಲಾವಣೆ ಮಾಡಿಕೊಡಿ, ನಮ್ಮ ತಾಯಿ ಭಾಗ್ಯಮ್ಮ ಅನ್ನೋರ ಹೆಸರಿಂದ ನನ್ನ ಹೆಸರಿಗೆ ರಿಜಿಸ್ಟರ್ ಆಗಿದೆ, ಅದನ್ನು ಒಂದು ಖಾತೆ ಬದಲಾವಣೆ ಮಾಡಿಕೊಡಿ ಅಂತೇಳಿ ಮಾರ್ಚ್ ತಿಂಗಳಲ್ಲಿ ಕೊಟ್ಟಿದ್ದೆ. ಈಗಾಗಲೇ 3 ತಿಂಗಳು 4 ತಿಂಗಳಾಗೋಯ್ತು. ಗೌರ್ಮೆಂಟ್ ಅವ್ರು ಕೂಡ ಹೇಳಿದ್ರು ಮಾಡ್ಕೊಡಿ, ಯಾರೇ ಬಂದ್ರು ಬಿ ಖಾತೆ ಮಾಡ್ಕೊಡಿ ಅಂತೇಳಿ, ಅದನ್ನು ಕೂಡ ಮಾಡ್ತಲ್ಲ, ಎಂಥದನ್ನು ಮಾಡ್ತಲ್ಲ. ಈಗಾಗಲೇ 2 ಬಾರಿ ನಾವು ಇಲ್ಲೇ ಬಂದು ಸ್ಟ್ರೈಕ್ ಮಾಡಿದ್ವಿ, ನಾಳೆ ಮಾಡ್ಕೊಡ್ತೀವಿ, ನಾಳಿದ್ದು ಮಾಡ್ಕೊಡ್ತೀವಿ ಅಂತೇಳಿ ಸಬೂಬ್ ಹೇಳಿ ನಮ್ಮನ್ನ ಕಳಿಸಿದ್ರು. ಇವತ್ತು ಕೂಡ ಬಂದಿದ್ದೀವಿ. ಇವತ್ತು ಅವರು ನಮಗೆ ಖಾತಾ ಬದಲಾವಣೆ ಮಾಡಿಕೊಡ್ಬೇಕು, ಇಲ್ಲದೆ ಇದ್ರೆ ನಾವು ಕೊಟ್ಟಿರೋ ದಾಖಲೆನ ನಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ, ನಮ್ಗೇನೋ ತೊಂದರೆ ಆಗ್ತಾ ಇದೆ ಅಂತೇಳಿ ವಾಪಸ್ ಕೊಡ್ಬೇಕು. ಅಲ್ಲಿ ಗಂಟ ನಾವು ಇಲ್ಲಿಂದ ಹೋಗಲ್ಲ ಅಂತೇಳಿ ಈ ಮೂಲಕ ತಮಗೆ ತಿಳಿಸ್ಕೊಳಿಸ್ತಾ ಇದ್ದೀನಿ. ಸಾವಿರಾರು ಜನ ಬಿ ಖಾತಾ ಮಾಡ್ಕೊಡೋದಕ್ಕೆ, ಎ ಖಾತಾ ಮಾಡ್ಕೊಡೋದಕ್ಕೆ ಅವ್ರ ಕಂದಾಯ ಕಟ್ತೀನಿ, ನೀರ್ ಬಿಲ್ ಕಟ್ತೀನಿ ಅಂತ ಎಲ್ಲ ರೆಡಿಯಾಗಿದ್ರು ಕೂಡ ಕಟ್ಟಿಸ್ಕೊಂಡು ಅವ್ರ ಕೈಲಲ್ಲಿ ಡೈಲಿ ಸುತ್ತಾಡಿಸ್ತಾ ಇದಾರೆ 3-4 ತಿಂಗಳಿಂದನೂ. ಆ ಸಾರ್ವಜನಿಕರು ಎಷ್ಟು ಸುತ್ತಾಡ್ತಾ ಅವ್ರ ಶಾಪ ಇವ್ರಿಗೆ ತಡ್ತಾ ಇರ್ತದ ಈ ಅಧಿಕಾರಿಗಳಿಗೆ. ಆ ಶಾಪ ಗ್ಯಾರಂಟಿ ತಟ್ಟುತ್ತೆ ಇವ್ರಿಗೆ. ಆ ಜನಗಳನ್ನ ಸಾರ್ವಜನಿಕರನ್ನ ಈ ರೀತಿ ಓಡಾಡಿಸಿದ್ರೆ ಯಾರು ಓಡಾಡಿಸ್ತಾರೋ ಅವ್ರಿಗೆಲ್ಲಾನು ಶಾಪ ತಟ್ಟುತ್ತೆ. ಪಾಪ ಅದೆಷ್ಟು ಜನ ಗೊಳ ಅಂತ ಹೊತ್ಕೊಂಡು ಹೋಯ್ತಾರೋ, ಡೈಲಿ ಕೂಲಿ ಕೆಲಸ ಮಾಡೋರು, ಈಗ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗತಕ್ಕಂಥವ್ರು ಬರೀ ಒಂದು ಬಿ ಖಾತೆ ಮಾಡಿಸ್ಕೊಳ್ಳೋದಕ್ಕೆ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದು ಬಂದು ಇಲ್ಲಿ ನಿಂತ್ಕೊತವ್ರು. ಪಾಪ ಒಳಗಡೆ ನೋಡ್ಬೋದು, ಈಗ ಲೈವ್ ತೋರಿಸ್ತೀವಿ, ಒಳಗಡೆ ಹೋಗಿ ಎಷ್ಟು ಜನ ನಿಂತಿದ್ದಾರೆ, ಅವ್ರ ಕಷ್ಟ ಕಾರ್ಪಣ್ಯಗಳೇನು ಅಂತ. ಯಾವುದೇ ಸದಸ್ಯರಾಗಲಿ ಅಧ್ಯಕ್ಷರಾಗಲಿ ಇದ್ರ ಬಗ್ಗೆ ಗಮನ ತಗೋತಾ ಇಲ್ಲ. ಅಧಿಕಾರಿಗಳಂತೂ ಮೂಕರಾಗ್ಬಿಟ್ಟಿದ್ದಾರೆ ಅವರು. ಅವ್ರಿಗೆ ಏನ್ ಬಂದಿದೆಯೋ ಏನಾಗಿದೆಯೋ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಓಲೆ ಯಾಕೆ ಮಾಡ್ತಾ ಇಲ್ಲ ಕಾರಣ ತಿಳಿಸಿ ಅಂತ ಹೇಳಿದ್ರು, ಅದಕ್ಕೂ ಕಾರಣ ತಿಳಿಸ್ತಾ ಇಲ್ಲ ಅವರು. 3 ತಿಂಗಳಿಂದನೂ ಎರಡೆರಡು ಸರಿ ಕಟ್ಟಿಸ್ಕೊತಾರೆ, ಒಂದ್ ಸತಿ ಅಂತಾರೆ 3 ವರ್ಷದ ಕಟ್ಟಿ ಅಂತ ಹೇಳ್ತಾರೆ. 3 ವರ್ಷದ ಕಟ್ಬಿಟ್ಟು ಬಂದ್ಮೇಲೆ ಮತ್ತೆ ಇನ್ 3 ವರ್ಷದ ಕಟ್ಟಬೇಕು, ಕಟ್ಬಿಟ್ಟು ಬರೋಕೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ 3 ತಿಂಗಳು ಆಗೇ ಹೋಗೈತೆ. ನನ್ನನ್ನೇ 4 ಸತಿ ಓಡಾಡ್ಸಿದ್ದಾರೆ. ಫಸ್ಟ್ 3 ವರ್ಷದ ಕಟ್ಸ್ಕೊಂಡ್ರು, ನೆಕ್ಸ್ಟ್ ಇನ್ 3 ವರ್ಷದ ಕಟ್ಸ್ಕೊಂಡ್ರು, ಈಗ ಡಬಲ್ ಆಯ್ತು. ಈಗ ನೀವು ಖಾಲಿ ಜಾಗ ಕಟ್ಟಿದ್ದೀರಿ, ಮನೆ ಕಟ್ಟಿ ಅಂತ ಹೇಳ್ತಾ ಇದ್ರೆ ಮತ್ತೆ 3 ತಿಂಗಳು ಮಾಡೋದಕ್ಕೆ ಇವ್ರಿಗೆ ಗೊತ್ತಾಗೋದಿಲ್ವಾ? ಅಲ್ಲಿ ಕೂರ್ಸಿರೋರ್ಗೆ ಗೊತ್ತಾಗೋದಿಲ್ವಾ ಏನ್ ಮಾಡ್ಬೇಕು ಇದು ಮಾಡ್ಬೇಕು? ಕೆಲಸನೇ ಗೊತ್ತಿಲ್ಲದೆ ಇರೋರು ಕೆಲಸ ಯಾಕೆ ಕೊಟ್ಟಿದ್ದಾರೆ ಇವರು ಅಂತ ನಾನು ಕೇಳ್ತಾ ಇರೋ ಕ್ವಶನ್. ಈಗ ಅವರು ಕಮಿಷನರು ಬರಲಿ, ಯಾರು ಬರಲಿ, ನಮಗೆ ಈಗ ನಂದು ಒಬ್ಬಂದೇ ಪ್ರಾಬ್ಲಮ್ ಅಂತ ಅನ್ಕೊಂಡಿದ್ದೆ ನಾನು. ಆದರೆ ಇಲ್ಲಿ ಸಾವಿರಾರು ಜನದ ಪ್ರಾಬ್ಲಮ್ ಇದೆ. ನನ್ನ ಒಂದು ವೈಯಕ್ತಿಕವಾಗಿ ನಾನು ಕೇಳ್ಕೊತಾ ಇರೋದು, ನಂದು ಇವತ್ತು ಖಾತೆ ಬದಲಾವಣೆ ಆಗಬೇಕು, ಅದು ಎಷ್ಟೊತ್ತಾದ್ರೂ ಪರವಾಗಿಲ್ಲ. ಇನ್ನೂ ದುಡ್ಡು ಕಟ್ಟೋದಾದ್ರೆ ನಾನು ಇವತ್ತೇ ಕಟ್ತೀನಿ. ನಾನು ಸಂಜೆ ಗಂಟೆ ಟೈಮ್ ಕೊಡ್ತೀವಿ ಅವ್ರಿಗೆ. ಇಲ್ಲದೇ ಇದ್ರೆ ಇವ್ರು ಖಾತೆ ಬದಲಾವಣೆ ಮಾಡ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಒಂದು ದಾಖಲಾತಿಗಳು ಏನು ಕೊಟ್ಟಿದ್ದೀನಿ ಆ ದಾಖಲಾತಿಗಳನ್ನ ಇವರು ವಾಪಸ್ ಕೊಡ್ಬೇಕು. ಹಾಗಾಗಿ ಎಂಥ ಅದ್ಭುತವಾದ ಅಧಿಕಾರಿಗಳನ್ನ ನಮ್ಗೆ ತಂದು ಹಾಕಿರೋದ್ರಿಂದ ಆ ಅಧಿಕಾರಿಗಳಿಗೆ ಪೇಟೆ ತೋರ್ಸಬೋದ, ಆ ಶಾಲು ಪೇಟೆ ಎಲ್ಲ ತಗೊಬರಪ್ಪ. 3 ತಿಂಗಳು 4 ತಿಂಗಳಾದ್ರೂ ಕೆಲಸ ಮಾಡದೇ ಇರೋಂಥ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ನಾವು ಸಾಲನ್ನು ಹಾಕಿ ಹೂನಾರವನ್ನು ತಂದಿದ್ದೀವಿ, ಪೇಟನ್ನು ತಂದಿದ್ದೀವಿ. ಒಂದು ವೇಳೆ ಅವ್ರು ಬಂದು ಹಾಕಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವಂತೂ ಒತ್ತಾಯ ಪೂರ್ವಕವಾಗಿ ಅವ್ರಿಗೆ ಹಾಕಲ್ಲ. ಅವ್ರ ಫೋಟೋಗಳನ್ನ ಬ್ಯಾನರ್ ಮಾಡಿಸ್ಕೊ ಬಂದಿದ್ದೀವಿ, ಇಲ್ಲೇ ಹಾಕ್ತೀವಿ. ಅದಕ್ಕೆ ಹಾಕ್ಬಿಟ್ಟು ನಾವು ನಮ್ಮ ಕೆಲಸನ ಮಾಡ್ಕೊಂಡು ಹೋಗ್ತೀವಿ. ದಾಖಲಾತಿ ಮಾತ್ರ ಇಸ್ಕೊಳ್ದೆ ಹೋಗಲ್ಲ. ಒಂದು ಅವರು ಬಿ ಖಾತಾ ಮಾಡ್ಕೊಡ್ಬೇಕು, ಖಾತಾ ಬದಲಾವಣೆ ಮಾಡ್ಕೊಡ್ಬೇಕು, ಇಲ್ದೇ ನಾನು ಕೊಟ್ಟಿರೋ ದಾಖಲೆ ನನ್ನ ಕೈಲಿ ಮಾಡೋಕ್ಕಲ್ಲ ಅಂತ ವಾಪಸ್ ಕೊಡ್ಬೇಕು. ಇವತ್ತೊಂದು ತೀರ್ಮಾನ ಆಗಂಡು ಇಲ್ಲಿಂದ ಎದ್ದೋಗಲ್ಲ ಅಂತೇಳಿ ನಾವು ಸಾರ್ವಜನಿಕರು ಕೇಳ್ಕೊತಾ ಇದ್ದೀವಿ. ನಿಮಗೂ ಏನಾದರೂ ಬಿ ಖಾತಾ ಎ ಖಾತಾ ಮಾಡೋದ್ರಲ್ಲಿ ವಿಳಂಬ ಆಗಿದ್ರೆ ದಯವಿಟ್ಟು ನಮ್ಮ ಜೊತೆ ಬನ್ನಿ, ನಿಮ್ಮ ಜೊತೆಲಿ ನಾವು ಒಟ್ಟಿಗೆ ಕೇಳ್ತೀವಿ ಏನಾಗಿದೆ ಏನು ಪ್ರಾಬ್ಲಮ್ ಅಂತೇಳಿ. ಕಮಿಷನರ್ ಅವರು ಬರ್ತಾರೆ, ಅವ್ರು ಯಾರು ಇದ್ದಾರೆ ಅಧಿಕಾರಿಗಳನ್ನ ಇಲ್ಲಿಗೆ ಕರೆಸ್ತೀವಿ. ನಾವಂತೂ ಒಳಗಡೆ ಹೋಗಿ ಕಾನೂನು ಭಂಗ ಮಾಡೋದಿಲ್ಲ. ಅವ್ರು ಅದನ್ನೇ ಕಾಯ್ತವ್ರೆ, ಇವ್ರು ಕಾನೂನು ಭಂಗ ಮಾಡಲಿ, ನಾವು ಇವ್ರ ಮೇಲೆ ಕೇಸ್ ಹಾಕ್ಬಿಡೋಣ, ಒಂದು 3 ತಿಂಗಳು ಎಲ್ಲರೂ ಹೋಗಿ ಕುಂತ್ಕೊತಾರೆ, ನೆಮ್ಮದಿ ಆಗಿರ್ಬೋದಾಗ ನಾವು ಅನ್ನೋದನ್ನ ಕಾಯ್ತಾ ಇದ್ದಾರೆ ಅವರು. ಧನ್ಯವಾದಗಳು ಸಾರ್ವಜನಿಕರು.